Antharangada Putagalu. ಲೇಖಕರು ವೈದೇಹಿ. ಶೀರ್ಷಿಕೆ ಒಂದು ಅಪರಾಧ ತನಿಖೆ. ಸಂಜೆ ಕತ್ತಲೆಯೊಂದಿಗೆ ಬೆರೆಯುತ್ತಾ ಇತ್ತು. ಚಾವಡಿ ತಳಿಕಂಡಿಯಂಚಿನಲ್ಲಿ ನಾನು ದೀಪ ಕೂಡ ಹಾಕದೆ ಸುಮಾರು ಹೊತ್ತಿಂದ ಕುಳಿತಿದ್ದೆ. ಗೇಟು ಶಬ್ದವಾಯಿತು. ಯಾರೆಂತ ನೋಡಿದರೆ ಬಾಬಿ. ಅರೆ ಬಾಬಿ ಅಂತ ಅಂತಹ ನಿರ್ವಿಣ್ಣತೆಯಲ್ಲಿಯೂ ಉದ್ಗರಿಸುವಂತಾಯಿತು ನನಗೆ. ಅವಳು ಅವತ್ತು ಬರುವವರೆಗೂ ಅವಳ ನೆನಪೇ ನನಗಾಗದೆ ತುಂಬ ಸಮಯವಾಗಿತ್ತು. ಆದರೆ ಈಗ ಅವಳು ಬರುತ್ತಾ ಇರುವುದನ್ನು ನೋಡುತ್ತಿದ್ದವಳಿಗೆ ಅವಳನ್ನು ದಿನಾಲೂ ನೋಡುತ್ತಿದ್ದೇನೆ ಎನಿಸಿತು. ಬಾಬಿ ಮೊದಲಿನದೇ ಗತ್ತಿನಿಂದ ಮೆಟ್ಟಿಲು ಹತ್ತಿ ಬಂದಳು. ಅಡುಗೆ ಹುಡುಗಿಗೆ ಮೀರಿದ, ಅವಳ ದೇಹಕ್ಕೂ ಒಪ್ಪದ ಗತ್ತಿನ ನಡಿಗೆ ಅವಳದು. ಅವಳ ಜೊತೆಯಲ್ಲಿಯೇ ಬಿಗಿಯಾಗಿ ಜಡೆ ಹೆಣೆಸಿಕೊಂಡ ಸುಮಾರು ಹದಿನೈದು ಹದಿನಾರು ವರ್ಷದ ಹುಡುಗಿ. ಹುಡುಗಿ ಅವಳ ಮಗಳಿರಬಹುದು, ಅವಳ ತದ್ರೂಪ. ಅದರಲ್ಲೇ ಕೊಂಚ ತಿದ್ದಿ ತೀಡಿದಂತೆ ಲಕ್ಷಣವೂ ಉಂಟು ಮುಖದಲ್ಲಿ. ಮೂಗು ಮತ್ತೆ ಬಣ್ಣ ಅಪ್ಪನದೇ ಹೊತ್ತು ತಂದಿದೆ. ನನಗೆ ನೆನಪಿರುವುದು ಬಾಬಿಯ ಗಂಡನ ಮೂಗು ಬಣ್ಣ ಎರಡೇ. ಮಧ್ಯದಲ್ಲಿ ಉಬ್ಬಿ ಬಾಗಿ ಮುಂದುವರಿದ ಗರುಡ ಮೂಗು ಅವನದು. ಮೊದಲ ಸಲ, ಅದೇ ಕೊನೆಯ ಸಲವೂ ಕಂಡಾಗ ಅದನ್ನೇ ಆಡಿ ನಕ್ಕಿದ್ದಕ್ಕೋ ಏನೋ ಅದು ಅಷ್ಟು ನೆನಪಿನಲ್ಲಿರುವುದು. ನಾ ಮಾತಾಡಲು ತುಟಿ ತೆರೆಯುವುದರೊಳಗೆ ತಾನೇ ದೊಡ್ಡದಾಗಿ ನಕ್ಕು, ಹೋ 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 ಕುಸುಮಕ್ಕ, ನಿಮ್ಮನ್ನು ಕಂಡಂತಾಯಿತು ನಾನು ಬಂದದ್ದಕ್ಕೆ ಎಂದಳು. ಬಾ, ಒಳಗೆ ಬಾ, ಅಮ್ಮ ಇದ್ದಾರಲ್ಲ ಅಂತ ಕೇಳುತ್ತಾ ನನ್ನ ಹಿಂದೆಯೇ ಬಂದಳು. ಬರುತ್ತಾ, ಹೌದಾ, ನೀವೀಗ ಇಲ್ಲಿಯೇ ಇರುವುದಂತೆ, ಗಂಡನನ್ನು ಬಿಟ್ಟಿರಂತೆ, ಯಾಕೆ ಅಂತ ನೀವು ಗುಟ್ಟು ಮಾಡಿದ್ರೇನಾಯ್ತು, ನನಗೆ ಹೇಗೋ ತಿಳಿಯಿತು. ಅದೇ ಬಾಬಿ, ಒಂದು ಚೂರೂ ಬದಲಿಲ್ಲ, ಬೆಳೆದಿಲ್ಲ, ಬಾಯಿ ತುಂಬ ಹಲ್ಲು, ಆಡಬೇಕಾದ್ದು ಯಾವುದೆಂಬುದಿಲ್ಲ, ಅನಿಸಿದ್ದು ಹೊರಬೀಳಲು ಒಂದು ನಿಮಿಷವೂ ತಡೆಯಿಲ್ಲ. ಸಟಸಟವೆಂತ ಯಾರದ್ದೋ ಸುದ್ದಿಯನ್ನು ನನ್ನೊಡನೆ ಕೇಳುವಷ್ಟು ಸಲೀಸಾಗಿ ಕೇಳಿದಳು ಬಾಬಿ. ಅದು ಬಾಬಿ ಕೇಳಿದ್ದಕ್ಕೋ ಅಥವಾ ಅದನ್ನು ಬಾಬಿ ಆ ತರಹ ಕೇಳಿದ್ದಕ್ಕೋ ಅದು ನನ್ನನ್ನು ಸವರದೇ ಬಿದ್ದು ಹೋಯಿತು. ನಾ ಮಾತಾಡದೆ ಪುನಃ ಒಳಗೆ ಬಾ ಎಂದೆ. ಅವಳು ಒಳಗೆ ಬರುತ್ತಿದ್ದರೂ ಅಮ್ಮ ಅಡಿಗೆ ಕೋಣೆಯಿಂದಲೇ ಯಾರ್ ಹೆಣೆ ಎಂದಳು. ಬಾಬಿ ಎಂದೆ. ಕೇಳಿಸಿದರೂ ಸ್ಪಷ್ಟಪಡಿಸಿಕೊಳ್ಳುವಂತೆ ಯಾರ ಎಂದಳು. ನಾನಲ್ವ ಗೌರಕ್ಕ, ಬಾಬಿ ಎಂದು ನಕ್ಕಳು ಬಾಬಿ. ಅವಳಿಗೆ ನಗುವಿಗೆ ಮುಂಚಿನಿಂದಲೂ ಕಾರಣ ಬೇಕೆಂದಿಲ್ಲ. ಆಹಾ, ನೀನಾ? ನಿನ್ನ ಸ್ವರವೇ ಹೇಳಿತು, ಬಾ, ಭಾರೀ ಅಪರೂಪ ಎನ್ನುತ್ತಾ ಅಮ್ಮ ಹೊರಬಂದಳು. ಕೂತುಕೊಂಡು ಆ ಹುಡುಗಿಯನ್ನು ತನ್ನ ಪಕ್ಕಕ್ಕೆ ಕೂಡಿಸಿಕೊಂಡು, ಗೌರಕ್ಕ, ನನ್ ಮಗಳ ಸುಮಂಗಲ, ಇವರೂ ಬಂದಿದ್ದಾರೆ, ತೋಟದ ಮನೆಗೆ ಹೋದರು, ನಾನಿಲ್ಲಿ ಇಳಿದೆ, ನಾಳೆ ಬೆಳಿಗ್ಗೆ ಹೋಗುವವಳೇ ಎಂದಳು ಬಾಬಿ. ನೀ ಯಾವಾಗ ಹೋಗುತ್ತಿ ಅಂತ ಕೇಳಿದೆನೇನು ನಾನೀಗ? ಇರುವೆಂತೆ ಸ್ವಲ್ಪ ದಿನ.
ಇರುವುದು? ಈ ಸಲ ಸಾಧ್ಯವಿಲ್ಲಪ್ಪ, ಮದುವೆ ದಿನ ಹತ್ತಿರ ಬಂತಲ್ಲ, ಒಂದು ಕೆಲಸ ಆಗಲಿಲ್ಲ ಇನ್ನೂ. ಮದುವೆಯೇ? ಯಾರಿಗೆ? ಇದಕ್ಕೆ, ಮತ್ಯಾರಿಗೆ? ಹುಡುಗ ಸಿಕ್ಕಿದ, ಸಿಕ್ಕಿದಾಗ ಬಿಟ್ಟುಕೊಂಡರೆ ಮತ್ತೆ ಯಾರು ಸಿಕ್ಕುತ್ತಾನೋ ಅಥವಾ ಸಿಕ್ಕುವುದೇ ಇಲ್ಲವೋ, ಅದಕ್ಕೆ ಮಾಡಿಬಿಡುವ ಅಂತ. ಜವಾಬ್ದಾರಿ ಕಳೆದಂತಾಗುವುದಲ್ಲ. ತೊಂಬತ್ತರ ಮೇಲೆ ತೊಗರಿಬೇಳೆಯಂತಹ ಮಾತಾಡಿದರೂ ಆ ಮುಖದಲ್ಲಿ ಎಂಥದೂ ಇರಲಿಲ್ಲ. ಒಂದು ಜಂಬ, ಒಂದು ಖುಷಿ ಅಥವಾ ಹಿರಿತನ, ಕೊನೆಯ ಪಕ್ಷ ನಿರ್ಲಿಪ್ತತೆಯಾದರೂ. ಒಂದು ರೀತಿ ಒಣ ಮುಖ, ಹದಿನೆಂಟು ವರ್ಷದ ಹಿಂದಿನದೇ ಮುಖ. ವಯಸ್ಸು ಅವಳನ್ನು ಹಾಯಲೇ ಇಲ್ಲವೇನೋ. ನಿನ್ನ ಕರ್ಮಕ್ಕ ಇಷ್ಟು ಬೇಗ ಅದಕ್ಕೆ ಮದುವೆ ಮಾಡುವುದು? ಹ್ಮ್, ಈಗಲೇ ಸಮ, ನಿಮ್ಗೊತ್ತಿಲ್ಲ. ಆಮೇಲೆ ಅಂಥವ ಬೇಡ ಇಂಥವ ಬೇಕು ಅಂತ ಕೂತುಕೊಳ್ಳುವುದು, ಕಡೆಗೆ ಯಾರನ್ನಾದರೂ ಕಟ್ಟಿಕೊಂಡು ಓಡಿ ಹೋಗುವುದು, ಇಲ್ಲ ಗಂಡನ ಮನೆಯಲ್ಲಿ ಬೇಯಲಿಕ್ಕಾಗದೆ ಅರ್ಧ ಆಟಕ್ಕೆ ವಾಪಸ್ಸು ಬಂದವರಂತೆ ಬರುವುದು. ಮಕ್ಕಳಿಗೆ ತಲೆ ಪೂರ ಬೆಳೆಯುವುದರೊಳಗೆ ಮದುವೆ ಮಾಡಿಬಿಡಬೇಕು ನನ್ನ ಕೇಳಿದರೆ. ಬೇಗ ಬೇಗ ಎರಡು ಮಕ್ಕಳಾಗಬೇಕು, ಮತ್ತೆಲ್ಲ ಸರಿಯಾಗುತ್ತದೆ. ಮೂರು ಹೆತ್ತವಳು ಆರು ಹೆತ್ತವಳಿಗೆ ಹೇಳಿದಳಂತೆ ಅಂತ ಗಾದೆ ಮಾತನ್ನು ಅಮ್ಮ ಸಣ್ಣ ನಗುವಿನೊಂದಿಗೆ ಹೇಳಿದರೂ ನಿಟ್ಟುಸಿರು ಒಂದು ಗುಟ್ಟಾಗಿ ಹೊರಬಂತೆ. ಹಿಂದಾಗಿದ್ದರೆ ಮುಲಾಜು ಇಲ್ಲದೆ ಬಾಬಿಯ ಬಾಯಿಗೆ ಬಡಿದಂತೆ ಉತ್ತರ ಕೊಡುತ್ತಿದ್ದ ಅಮ್ಮ ಈಗ ಏನೂ ಹೇಳಲಿಲ್ಲ. ಬೆಳಗೆದ್ದರೆ ಹಟ್ಟಿ ಸಗಣಿ ಬಾಚಿಯೇ ದೊಡ್ಡವಳಾದ ಬಿಜಿಬಿಜಿ ಹೇನುಮಂಡೆಯ ಈ ಪೋಂಕು ಬಾಬಿ ಎದುರು ಅಮ್ಮ ಯಾಕೆ ಮೂಕವಾಗುತ್ತಾಳೆ? ನಾನ್ಸೆನ್ಸ್ ಅಂತ ಕೂಗುವಂತಾಗಿದ್ದ ನಾನು ಕೂಗದೆ ಅಮ್ಮ ಕಾಫಿ ಮಾಡೆಂತ ಕಣ್ಣು ಸನ್ನೆ ಮಾಡಿದ್ದರಿಂದ ಅಡಿಗೆ ಕೋಣೆಗೆ ಹೋದೆ. ಹುಡುಗಿ ಮೆಲ್ಲನೆದ್ದು ತಿರುಗಾಡಲು ಹೊರಟಿರಬೇಕು. ಹೊರಟದೆಲ್ಲಿಗೆ?
Sample complete. Ready to continue?